Taste Daily. Taste the Daily.
ತಿಕ್ಕಾಟಗಳು ಜಾಸ್ತಿ ಆಗ್ತಾ ಇದೆ, ಏಟು ಎದುರೇಟುಗಳು ಕೂಡ ಕೊಡ್ತಾ ಇದ್ದಾರೆ. ಈಗ ಸರ್ಕಾರ ಕೂಡ ಕ್ಯಾಬಿನೆಟ್ನಲ್ಲಿ ನಿರ್ಧಾರಕ್ಕೆ ಬಂದಿದೆ. ಆದರೆ ಈಗ ಬಿ ಜೆ ಪಿಯವರು ಬಹಳ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇ ವಿ ಎಂ ಬದಲು ಬ್ಯಾಲೆಟ್ ಪೇಪರನ್ನು ಇನ್ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಬಳಕೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಕೂಡ ಒಪ್ಪಿಗೆಯನ್ನು ಕೊಟ್ಟಿದೆ ಅಲ್ವಾ? ಇದು ಬಿ ಜೆ ಪಿಯವರಿಗೆ ಎಲ್ಲೋ ಒಂದು ಕಡೆ ಇರುಸು ಮಿರುಸು ಉಂಟು ಮಾಡ್ತಾ ಇದೆ. ಯಾಕೆ ಈ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ತು? ಇದರಿಂದ ಏನು ರಾಜಕೀಯ ಅಜೆಂಡಾಗಳಿದೆ? ಬಿಜೆಪಿಯವರಿಗೆ ಬ್ಯಾಲೆಟ್ ಪೇಪರ್ ಮೇಲೆ ಭಯ ಯಾಕೆ ಅಂತೇಳಿ ಕಾಂಗ್ರೆಸ್ನವರು ಪ್ರಶ್ನೆ. ಹಾಗಾಗಿ ಈಗ cm siddaramaiah ಪ್ರಶ್ನೆಗೆ BY vijayendra ತಿರುಗೇಟನ್ನು ಕೊಟ್ಟಿದ್ದಾರೆ. ಬಿಜೆಪಿಗೆ ಬ್ಯಾಲೆಟ್ ಪೇಪರ್ ಬಗ್ಗೆ ಹೆದರಿಕೆ ಇಲ್ಲ. ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ, ನರೇಂದ್ರ ಮೋದಿ ಮೂರು ಬಾರಿ ಪ್ರಧಾನಿಯಾಗಿದ್ದಾರೆ. ಬ್ಯಾಲೆಟ್ ಪೇಪರ್ ಬಗ್ಗೆ ಹೆದರುವಂಥ ಅವಶ್ಯಕತೆ ಇಲ್ಲ. ಇ ವಿ ಎಂನಲ್ಲಿ ಸಮಸ್ಯೆ ಇದ್ದಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಹೆಂಗೆ ಬಂದ್ರಿ ಮತ್ತೆ ನೀವು? ಈಗ ಇ ವಿ ಎಂ ಮೇಲೆ ಆರೋಪ ಮಾಡ್ತಿರಲ್ವಾ, ಕೇಂದ್ರ ಸರ್ಕಾರ ಕೇಂದ್ರ ಚುನಾವಣಾ ಆಯೋಗದ ಷಡ್ಯಂತ್ರ ಇದೆ, ಕುತಂತ್ರ ಇದೆ ಅಂತೇಳಿ. ಹಂಗಾದ್ರೆ ನೀವು ಹೇಗೆ ಅಧಿಕಾರಕ್ಕೆ ಬಂದ್ರಿ? ಹಿಮಾಚಲ ಪ್ರದೇಶದಲ್ಲಿ ಅಧಿಕಾರ ಹಿಡಿದ್ರಿ, ತೆಲಂಗಾಣದಲ್ಲಿ ನಿಮ್ಮ ಸರ್ಕಾರ ಬಂತು, ಕರ್ನಾಟಕದಲ್ಲಿ ನೂರ ಮೂವತ್ತಾರು ಗೆದ್ರಿ. ಅಂದರೆ ಇಲ್ಲಿ ಇ ವಿ ಎಂ ಹಾಗಾದ್ರೆ ದೋಷ ಆಗಿಲ್ವಾ? ಇದು ಬೆಂಗಳೂರಿನಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕಾಂಗ್ರೆಸ್ ನಾಯಕರಿಗೆ ಪ್ರಶ್ನೆಯನ್ನ ಕೇಳಿರೋದು.
ಬೇರೆ ದೇಶದಲ್ಲಿ, ಬೇರೆ ರಾಜ್ಯಗಳ, ಬೇರೆ ದೇಶಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಹೋಗಿದಾವ. ಅಮೆರಿಕ ಹೋಗಿದೆ, ಬೇರೆ ಅಡ್ವಾನ್ಸ್ಡ್ ಕಂಟ್ರಿಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಕೊಟ್ಟೋದ್ವಾ? Why they are afraid of ballot paper? So ಅದರಿಂದ ಅನುಭವದಿಂದ ಈಗ ಬ್ಯಾಲೆಟ್ ಪೇಪರ್ ಆದರೆ ಶಿಲಾಯುಗಕ್ಕೆ ಹೋಗ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ. ಅದು
ಅಲ್ಲ, ಬ್ಯಾಲೆಟ್ ಪೇಪರ್ ಇದ್ದಾಗಲೂ ನಿಮಗೂ ಅನ್ಯಾಯ ಆಗಿತ್ತು ಕೊಪ್ಪಳದಲ್ಲಿ ನೀವೇ ಹೇಳಿದ್ರಿ ಸರ್. ನಾನು
ಯಾವುದು ಬ್ಯಾಲೆಟ್ ಪೇಪರಿಂದಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮೊನ್ನೆ ಎಂ ಪಿ ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್.
ಬ್ಯಾಲೆಟ್ ಪೇಪರ್ ಅಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮತ್ತೆ ಅದು ಇದು ಕೂಡ ಕೌಂಟಿಂಗ್ ಸಮಸ್ಯೆ ಆಗ್ಬೋದು.
ಇಲ್ಲ, ಸಿ, ಒಂದೇ ವಿಚಾರ ಅಲ್ಲ.
ಅಲ್ಲಿನೂ ಮಾಡ್ಬೋದಲ್ಲ ಸರ್, ಈಗ ಇಲ್ಲಿದ್ರೆ?
ಸಿ, ನಾನು ಮಾಡ್ ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದು ನಾನು. ಕೋರ್ಟ್ನಲ್ಲಿ ಅದು ನಮಗೆ ಆಗಲಿಲ್ಲ, ವಿರೋಧ ಆಗಿತ್ತು, ವಿರೋಧ ಆಯಿತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದದು. ಬೇರೆ ದೇಶದಲ್ಲಿ, ಬೇರೆ ರಾಜ್ಯಗಳೇ, ಬೇರೆ ದೇಶಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಹೋಗಿದ್ದಾವೆ.
ಬ್ಯಾಲೆಟ್ ಪೇಪರ್ ಇವತ್ತು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ನೆನಪಾಗಿದೆ ಅಂತೇಳಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಹೇಳಬೇಕು. ನಾನು ಮೊನ್ನೆ ದಿನ ಸ್ಪಷ್ಟವಾಗಿ ಹೇಳಿದ್ದೇನೆ, ಕಾಂಗ್ರೆಸ್ಸಿಗೆ ballot E V M machines ಬಗ್ಗೆ ಯಾಕೆ ವಿಶ್ವಾಸ ಕಡಿಮೆ ಆಗಿದೆ?
ಇವತ್ತು ಸಿದ್ದರಾಮಯ್ಯನವರಾಗಲಿ, ರಾಹುಲ್ ಗಾಂಧಿಯವರಾಗಲಿ, ದೇಶದ ಜನತೆ ಯಾಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಬೇಕು, ಚಿಂತನೆ ಮಾಡಬೇಕೇ ವಿನಃ ಇ ವಿ ಎಂ ಬಗ್ಗೆ ಅವರು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ. ರಾಹುಲ್ ಗಾಂಧಿಯವರು ಸತತವಾಗಿ ಮೂರು ಬಾರಿ ಕೇಂದ್ರ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಒಪ್ಕೊಂಡಿದ್ದಾರೆ. ಅಂದರೆ ದೇಶದ ಜನ ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿಜಿಯವರೇ ಉತ್ತಮ, ನರೇಂದ್ರ ಮೋದಿಜಿಯವರಿಂದ ಮಾತ್ರ ಭಾರತವನ್ನು ಮುನ್ನಡೆಸೋದಕ್ಕೆ ಸಾಧ್ಯ ಅನ್ನೋದನ್ನು ದೇಶದ ಜನ ಒಪ್ಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ ಪಾರ್ಟಿ, ರಾಹುಲ್ ಗಾಂಧಿಯವರು ಇದನ್ನು ಒಪ್ಕೊಳ್ಳೋದಕ್ಕೆ ಇನ್ನೂ ಕೂಡ ತಯಾರಿಲ್ಲ. ಹಾಗಾಗಿ ಇವತ್ತು ಇ ವಿ ಎಂ ಬಗ್ಗೆ ದೂ ಕಂಪ್ಲೇಂಟ್ ಮಾಡ್ತಕ್ಕಂಥದ್ದು, ಇ ವಿ ಎಂ ಇವತ್ತು ದೋಷಪೂರಿತ ಅಂತ ಹೇಳ್ತಕ್ಕಂಥದ್ದು ಇದು ಹುಚ್ಚುತನದ ಪರಮಾವಧಿ. B J P is not afraid of E V Ms. ನಾವು ಬ್ಯಾಲೆಟ್ ಪೇಪರ್ಸ್ ಬಗ್ಗೆ ನಾವ್ಯಾಕೆ ಹೆದರ್ಕೋಬೇಕು? ಆದರೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದೆ, ನರೇಂದ್ರ ಮೋದಿಜಿಯವರು ಸತತವಾಗಿ ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ಬ್ಯಾಲೆಟ್ ಪೇಪರ್ ಬಗ್ಗೆನೂ ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ಇ ವಿ ಎಂ ಬಗ್ಗೆನೂ ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ನಾನು ರಾಹುಲ್ ಗಾಂಧಿ ಅವರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರು ಒಂದು ಪ್ರಶ್ನೆ ಕೇಳೋದಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಇ ವಿ ಎಂ ಬಗ್ಗೆ, ಇ ವಿ ಎಂ ಅಲ್ಲಿ